India India India.
Jai Virat Kohli.
ಅವ್ರು ಯಾವತ್ತಿದ್ರು ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿನೇ sir. King is always a king.
Set ತೀರಿಸ್ಕೋಬೋದು.
Seed ತೀರ್ಸ್ಕೊಳ್ಳೇಬೇಕೇನೋ ಉಶ್ ಅಂತೆಲ್ಲ ಮಾಡ್ತಾನಲ್ಲ.
ಈಗ ಸೆಮಿಫೈನಲ್ಗೆ ಯಾರು ಬರ್ಬೋದು ಅನ್ಸುತ್ತೆ? ನಾಲ್ಕು ಟೀಮ್.
ನಾಲ್ಕು ಟೀಮ್ ಅಂತ ಹೇಳಿದ್ರೆ ಇಂಡಿಯಾ.
ಸರ್, ಇವತ್ತು ಇಂಡಿಯಾ ಮತ್ತೆ ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ. ಯಾವ್ದು ಗೆಲ್ಬೋದು ಅಂತ ಅನಿಸ್ತಾ ಇದೆ ನಿಮ್ಗೆ?
ಜೈ ಹಿಂದ್ ಇಂಡಿಯಾ.
ಓಕೆ, ಇವತ್ತು ಯಾರು ಚೆನ್ನಾಗಿ ಆಡ್ಬೋದು?
ನಮ್ಮ ಇಂಡಿಯಾನೇ. ನಮ್ಮ ಇಂಡಿಯಾದಲ್ಲಿ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಪಾಂಡ್ಯ, ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ, ಒಳ್ಳೆ ಫಾಸ್ಟ್ ಬೌಲರ್ಸ್ ಇದ್ದಾರೆ. ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ.
ಈಗಲ್ಲ,
ಇಂಡಿಯಾನೇ ಗೆಲ್ಲುತ್ತೆ.
ಇವತ್ತು ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕು ಅನ್ಸುತ್ತಾ ಇಲ್ಲ ಬೌಲಿಂಗ್ ಮಾಡ್ಬೇಕು ಅನ್ಸುತ್ತಾ?
ಇಂಡಿಯಾ ಬೌಲಿಂಗಲ್ಲೂ ಸ್ಟ್ರಾಂಗ್ ಇದ್ದಾರೆ, ಬ್ಯಾಟಿಂಗಲ್ಲೂ ಸ್ಟ್ರಾಂಗ್ ಇದ್ದಾರೆ.
ಅಲ್ಲ, ಯಾವ್ದು ಫಸ್ಟ್ ಆಡಿದ್ರೆ ಪ್ಲಸ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಇಂಡಿಯಾ ಫಸ್ಟ್ ಬೌಲಿಂಗ್ ಮಾಡಿ ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರೆ ಪ್ಲಸ್ ಆಗುತ್ತೆ.
ಇವತ್ತು ಬೌಲಿಂಗ್ ಅಲ್ಲಿ ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಬೋದು ಅಂತ ಅನ್ಸುತ್ತೆ? ಹಾರ್ದಿಕ್ ಪಾಂಡ್ಯ, ಜಡೇಜಾ, ಆಮೇಲೆ ಹರ್ಷದೀಪ್, ಯಾರು ಚೆನ್ನಾಗಿ ಮಾಡ್ಬೋದು ಅನ್ಸುತ್ತೆ?
ಸ್ಪಿನ್ನರ್ ವೈಸಲ್ಲಿ ನೋಡಿದ್ರೆ ಜಡೇಜಾ ಅವರು, ಹಾರ್ದಿಕ್ ಪಾಂಡ್ಯನ ಬಂದ್ಬಿಟ್ಟು ಮಿಡಿಲ್ ಓವರ್ಸಲ್ಲಿ ಇಳಿಸಿದ್ರೆ ಒಳ್ಳೇದು ಬೌಲಿಂಗಲ್ಲಿ.
ಬ್ಯಾಟಿಂಗ್ ಅಲ್ಲಿ ಯಾರು ಚೆನ್ನಾಗಿ ಆಡ್ಬೋದು ಅನ್ಸುತ್ತೆ?
ಬ್ಯಾಟಿಂಗ್ ಫಾರ್ಮ್ ಎಲ್ಲ ಚೆನ್ನಾಗೇ ಇದೆ. ಫಾರ್ಮ್ ಲೈನು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾ ಇದ್ದಾರೆ, ಚೆನ್ನಾಗೇ ಇರುತ್ತೆ. ನೋಡಬೇಕು ಇವತ್ತಿನ ಮ್ಯಾಚು. ಒಳ್ಳೆ ಟಫ್ ಮ್ಯಾಚ್ ಇದೆ. ಒಳ್ಳೆ ಜನರಿಗೆ ಒಳ್ಳೆ ಒಂದು ಕ್ರೇಜ್ ಇದೆ ಇವತ್ತು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಒಂದು ಒಳ್ಳೆ ಏನಂತಾರೆ, ಒಂದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಅದು ಒಂಥರ ಹೈ ವೋಲ್ಟೇಜ್ ಮ್ಯಾಚ್ ಥರ.
ಅಲ್ಲ, ಈಗ ಇಂಡಿಯಾದಲ್ಲಿ ಆಲ್ರೌಂಡ್ರು ಎಲ್ಲ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಆಮೇಲೆ ಎಲ್ಲ ಆಲ್ರೌಂಡ್ ಇದ್ದಾರೆ. ಇದ್ರ ಬಗ್ಗೆ ಏನು ಪ್ಲಸ್ ಆಗ್ಬೋದಾ?
ಸರ್, ಆಲ್ರೌಂಡ್ರೆ ಒಂದು ಪ್ಲಸ್ ಸರ್ ಒಂದು ಟೀಮ್ಗೆ. ಫಸ್ಟ್ ಆಫ್ ಆಲ್ ಟೀಮ್ ಒಂದು ಆಲ್ರೌಂಡರ್ ಅಂತ ಬಂದ್ಮೇಲೆ ಬಂದ್ಬಿಟ್ಟು ಜವಾಬ್ದಾರಿ ಏನು ಅಂದರೆ, ಫಸ್ಟ್ ಒಂದು ಬೌಲಿಂಗ್ ಅಂತ ಬಂದರೆ ಬೌಲಿಂಗ್ ಕರೆಕ್ಟಾಗಿ ಮಾಡ್ತಾರೆ, ಬ್ಯಾಟಿಂಗ್ ಅಂತಂದರೆ ಬ್ಯಾಟಿಂಗ್ ಕರೆಕ್ಟಾಗಿ ಬಯಸ್ತಾರೆ. ಸೊ ಆಲ್ರೌಂಡರ್ ಆಗಿರೋದು ಒಂದು ಪ್ಲಸ್ಸೇ ಇಂಡಿಯಾಗೆ.
ನಿಮ್ಮ ಹೆಸರು?
Karthik.
Thank you sir. ಇವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ, T20 world cup. ಇದು ಇವತ್ತು ಯಾರು ಚೆನ್ನಾಗಿ ಆಡ್ಬೋದು ಅನ್ಸುತ್ತೆ ಬ್ಯಾಟಿಂಗ್ ಇದ್ರಲ್ಲಿ?
100% ವಿರಾಟ್ ಕೊಹ್ಲಿ ಆಡ್ತಾರೆ. ರೋಹಿತ್ ಶರ್ಮಾ ಮತ್ತೆ ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡಿ 100 ಹೊಡಿತಾರೆ. ಬಿಲೀವ್ ಇದೆ ಇಂಡಿಯಾ ಮೇಲೆ.
ಇವತ್ತು ಇಂಡಿಯಾ ಫಸ್ಟ್ ಬೌಲಿಂಗ್ ಮಾಡಿದ್ರೆ ಬೆಸ್ಟಾ, ಬ್ಯಾಟಿಂಗ್ ಮಾಡಿದ್ರೆ ಬೆಸ್ಟ್?
ನನ್ಗನ್ಸೋ ಪ್ರಕಾರ ಚೇಸ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಸೊ ಫಸ್ಟ್ ಬೌಲಿಂಗ್ ಮಾಡಿ.
ಫಸ್ಟ್ ಬೌಲಿಂಗ್ ಮಾಡಿದ್ರೆ.
ಹೌದು.
ಇವತ್ತು ಬೌಲಿಂಗ್ ಟೀಮಲ್ಲಿ ಯಾರು ಚೆನ್ನಾಗಿ ಬೌಲಿಂಗ್ ಮಾಡ್ಬೋದು ಅಂತ?
ಬುಮ್ರಾ ಇದ್ದಾರೆ, ಸಿರಾಜ್ ಅವ್ರು ಇದ್ದಾರೆ, ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಚೆನ್ನಾಗಿ ಆಡ್ತಾರೆ ಅಂತ.
ಆಲ್ರೌಂಡ್ ಇದ್ದಾರೆ, ಜಡೇಜಾ ಇದ್ದಾರೆ, ಹಾರ್ದಿಕ್ ಪಾಂಡ್ಯ.
ಜಡೇಜಾ ಇದ್ದಾರೆ. ಬೌಲರ್ ಆದ್ರೆ ಜಸ್ಪ್ರೀತ್ ಬುಮ್ರಾ ಮೇಲೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ನೋಡೋಣ.
ಈ ಒಂದ್ಸತಿನೂ ಪಾಕಿಸ್ತಾನ ಮೇಲೆ ಇಂಡಿಯಾ ಸೋತಿಲ್ಲ, ಅಂದ್ರೆ ವರ್ಲ್ಡ್ ಕಪ್ ಇದ್ರಲ್ಲಿ ಮ್ಯಾಚಲ್ಲೆಲ್ಲ.
ಹೌದು ಹೌದು
ಇವತ್ತು
ಸರ್, 100% ಇವತ್ತು ಉರ್ಸ್ಬಿಟ್ಟೆ ಕಳ್ಸೋದು ಸರ್ ಪಾಕಿಸ್ತಾನ ಅವ್ರಿಗೆ. ಪಾಕಿಸ್ತಾನ್.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಸುಮಿತ್ ದೇಸಾಯಿ ಅಂತ.
Thank you.
Thank you sir, thank you.
Ready sir?
Shreyas Srivatsa ಅಂತ.
ಸರ್, ಇವತ್ತು ಇಂಡಿಯಾ ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ. ಇಂಡಿಯಾದು ಸೆಕೆಂಡ್ ಮ್ಯಾಚ್ ಇದೆ ಇವತ್ತು. ಇದ್ರ ಬಗ್ಗೆ ಏನು ಹೇಳ, ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ?
ನಾವ್ ಇಂಡಿಯನ್ಸ್ ಆದ್ರೆ ಇಂಡಿಯಾನೇ ಗೆಲ್ಲುತ್ತೆ ಸರ್.
ಇಂಡಿಯಾ ಇವತ್ತು ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕಾ ಅಥವಾ ಬೌಲಿಂಗ್ ಮಾಡ್ಬೇಕಾ?
ಅದು ಹೆಂಗು ನ್ಯೂಜಿಲೆಂಡ್, ಇದು New York pitch, bowling pitch, ಅದು ಬೌಲಿಂಗ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ, ಇವತ್ತು ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಬ್ಯಾಟಿಂಗ್ ಇದ್ರ ಲೈನಲ್ಲಿ?
ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ, ರಿಷಬ್ ಪಂತ್, ರೋಹಿತ್.
ನಿಮ್ಮ ಫೇವ್ರೇಟ್ ಯಾರು ಇದ್ರಲ್ಲಿ?
Of course Virat Kohli.
100 ಯಾರು ಹೊಡಿತಾರೆ ಇವತ್ತು?
100 ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ವಿರಾಟ್ ಹೊಡಿಬೋದು.
ಸೆಕೆಂಡ್ ಬ್ಯಾಟಿಂಗ್ ಆಡೋದು?
ಇದು ಟಾರ್ಗೆಟ್ ಮೇಲೆ ಡಿಪೆಂಡ್.
ಬೌಲಿಂಗ್ ಲೈನಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಇವತ್ತು?
ಇವತ್ತು ಬೂಮ್ರಾ ಚೆನ್ನಾಗಿ ಮಾಡ್ತಾನೆ, ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಮಾಡ್ತಾನೆ, ಆಮೇಲೆ ಅರ್ಷದೀಪ್ ಸಿಂಗ್ ಚೆನ್ನಾಗಿ ಮಾಡ್ತಾರೆ.
ಮತ್ತೆ ರವೀಂದ್ರ ಜಡೇಜಾ ಮತ್ತೆ ಹಾರ್ದಿಕ್ ಪಾಂಡ್ಯ ಆಲ್ರೌಂಡ್ರು, ಬ್ಯಾಟಿಂಗ್ ಬೌಲಿಂಗ್ ಎರಡು ಇದೆ. ಅವ್ರ ಪರ್ಫಾರ್ಮೆನ್ಸ್ ಹೆಂಗಿರ್ಬೋದು ಇವತ್ತು?
ಇವತ್ತು ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಆಡ್ತಾನೆ, ಜಡೇಜಾ ಹೆಂಗ್ ಆಡ್ತಾನೆ ಅಂತ ಹೇಳಕ್ಕಾಗಲ್ಲ.
ಮತ್ತೆ ಈ ಸತಿ ಇಂಡಿಯಾ T20 world cup ಗೆಲ್ಬೋದು?
ನಾವ್ ಇಂಡಿಯನ್ಸ್ ಆಗಿ ಇಂಡಿಯಾಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಸೋತ್ರೆ ಗೆದ್ರು ಯಾವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಇವಾಗ ಗೆಲ್ಬೇಕು ಅಂತ ನಮ್ಗೆ ಆಸೆ.
ಈ ಸತಿ
ಈ ಸತಿ ಇದು ನಂಬಿಕೆ ಇಟ್ಕೊಂಡಿದೀವಿ, ಗೆಲ್ತಾರೆ.
ನಿಮ್ಮ ಹೆಸರು?
ಶ್ರೇಯಸ್ ಶ್ರೀವತ್ಸ.
ಇವತ್ತು ಇಂಡಿಯಾ ಮತ್ತೆ ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ, ಯಾವ್ದು ಗೆಲ್ಬೋದು ಇವತ್ತು?
ಇಂಡಿಯಾ.
ಓಕೆ, ಯಾರು ಚೆನ್ನಾಗಿ ಆಡ್ತಾರೆ ಇಂಡಿಯಾದಲ್ಲಿ?
ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಎಲ್ಲ ಚೆನ್ನಾಗಿ ಆಡ್ತಾರೆ.
ಮತ್ತೆ ಇವತ್ತು ಆಡ್ತಿರೋ ಪಿಚ್ಚು ಸ್ವಲ್ಪ ಬೌಲಿಂಗ್ ಪಿಚ್ ಅಂತ ಹೇಳ್ತಿದ್ದಾರೆ. ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾ ಅಥವಾ ಬೌಲಿಂಗ್ ಮಾಡ್ಬೇಕಾ?
ಇಂಡಿಯಾ ಫಸ್ಟ್ ಬೌಲಿಂಗ್ ಮಾಡ್ಬೇಕು.
ಓಕೆ, ಬೌಲಿಂಗ್ ಅಲ್ಲಿ ಯಾರು ಚೆನ್ನಾಗಿ ಮಾಡ್ಬೋದು?
ಮೊನ್ನೆ ಹಾರ್ದಿಕ್ ಪಾಂಡ್ಯನು ಚೆನ್ನಾಗಿ ಮಾಡ್ದ. ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಹರ್ಷದೀಪು ಚೆನ್ನಾಗಿ ಮಾಡಿದ್ರು. ಎಲ್ಲಾರು ಚೆನ್ನಾಗಿ ಮಾಡ್ತಾ ಇದಾರೆ. ಬುಮ್ರಾನು ಮೊನ್ನೆ 6 ರನ್ಸ್ಗೆ 2 ವಿಕೆಟ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ.
ಈಗ ಆಲ್ರೌಂಡರು ರವೀಂದ್ರ ಜಡೇಜಾ ಮತ್ತೆ ಇವರು ಹಾರ್ದಿಕ್ ಪಾಂಡ್ಯ ಅವರು ಇದ್ದಾರೆ. ಅವ್ರ ಬಗ್ಗೆ ಹೆಂಗೆ ಹೇಳ್ತಾರೆ? ಬ್ಯಾಟಿಂಗ್ ಬೌಲಿಂಗ್ ಎರಡು ಮಾಡ್ತಾರೆ?
ಎರಡು. ಮೊನ್ನೆ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ 40 ಹೊಡೆದ್ರು ಹಾರ್ದಿಕ್ ಪಾಂಡ್ಯ. ಅಶ್ವಿನ್ ಬ್ಯಾಟಿಂಗ್ ಬಂದಿಲ್ಲ. ಚೆನ್ನಾಗಿ ಮಾಡ್ತಾ ಇದಾರೆ ಇಬ್ರು.
ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ಯಾರು ಗೆಲ್ಬೋದು? ಇವತ್ತು ಇಂಡಿಯಾ ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ, ಯಾವ್ದು ಗೆಲ್ಬೋದು ಅಂತ ಅನ್ಸುತ್ತೆ?
ಅಫ್ಕೋರ್ಸ್ ನಾವ್ ಇಂಡಿಯಾ ಸಪೋರ್ಟ್, ಯಾರನ್ನೂ ಬಿಟ್ಕೊಡಲ್ಲ ಇಂಡಿಯಾ.
ಲಾಸ್ಟ್ ಮ್ಯಾಚು ಪಾಕಿಸ್ತಾನದವ್ರು ಸೋತಿದ್ದಾರೆ USA ಮೇಲೆ. ಈ ಸತಿ ಏನಾದ್ರು ಸೇಡ್ ತೀರಿಸ್ಕೋಬಹುದು ಅಂತ ಅನ್ಸುತ್ತಾ?
ತೀರ್ಸ್ಕೊಂಡೆ ತೀರ್ಸ್ಕೊಂಡು ಯಾವತ್ತು ಇಂಡಿಯಾನೇ ನಾವು ಗೆಲ್ಬೇಕು.
ಬ್ಯಾಟಿಂಗ್ ಲೈನ್ ಅಲ್ಲಿ ಯಾರು ಇವತ್ತು ಸೆಂಚುರಿ ಹೊಡಿತಾರೆ ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ರೋಹಿತ್, ವಿರಾಟ್ ಹೊಡೆದ್ರೆ ಹೊಡಿಬೋದು.
ಇವತ್ತು ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕಾ ಅಥವಾ ಬೌಲಿಂಗ್ ಮಾಡ್ಬೇಕಾ?
ಬೌಲಿಂಗ್ ಪಿಚ್ ಅಂದ್ರೆ ಬೌಲಿಂಗೇ ಮಾಡ್ಬೇಕು.
ನಿಮ್ಮ ಹೆಸರು?
ಧನುಷ್.
ಇವತ್ತು ಯಾರ್ಯಾರು ಚೆನ್ನಾಗಿ ಆಡ್ಬೋದು ನಿಮ್ಮ ಪ್ರಕಾರ?
ರೋಹಿತ್, ವಿರಾಟ್, ಪಂತ್ ಬರ್ತಾನೆ. ಬೌಲಿಂಗ್ ಅಲ್ಲಿ ಅರ್ಷದೀಪು ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಇಂಡಿಯಾನೇ ಚೆನ್ನಾಗಿದೆ, ಏನ್ ಮಾಡಲ್ಲ.
ಓಕೆ, ಈಗ ಆಲ್ರೌಂಡರು ಜಡೇಜಾ ಮತ್ತೆ ಇವರಿದ್ದಾರೆ ಹಾರ್ದಿಕ್ ಪಾಂಡ್ಯ, ಅವ್ರ ಪರ್ಫಾರ್ಮೆನ್ಸ್ ಹೆಂಗಿರ್ಬೋದು ಇವತ್ತು?
ಅವ್ರು ಚೆನ್ನಾಗಿದೆ, ಜಡೇಜಾ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕಷ್ಟೆ.
ಓಕೆ, ಈ ಸತಿ ಇಂಡಿಯಾ T20 world cup ಗೆಲ್ಲುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಗೆಲ್ಬೋದು, ನಾವು ಇಟ್ಕೊಂಡಿರ್ತೀವಿ ಫೇತು, ಗೆಲ್ತಾರೆ. ಆದ್ರೆ.
ನಿಮ್ಮ ಹೆಸರು?
ಧನುಷ್.
ಇವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಹೈ ವೋಲ್ಟೇಜ್ ಮ್ಯಾಚ್ ಇದೆ T20.
ಹ್ಞೂ ಹ್ಞೂ sir.
ಇದ್ರಲ್ಲಿ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
India sir.
Batting ಲೈನಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಇವತ್ತು?
Virat Kohli sir. ನಮ್ಗೆ ಯಾವತ್ತಿದ್ರು ವಿರಾಟ್ ಕೊಹ್ಲಿನೇ. ಹ್ಞೂ, ವಿರಾಟ್ ಕೊಹ್ಲಿನೇ ಸರ್.
100 ಯಾರು ಹೊಡಿತಾರೆ ಇವತ್ತು? ಈಗ ಇವತ್ತು ಏನೇನು ರಣತಂತ್ರಗಳನ್ನ ರೂಪಿಸ್ಬೇಕು ಇಂಡಿಯಾ, ಹೆಂಗೆ ಹೆಂಗೆ ಪ್ಲಾನ್ ಮಾಡಬೇಕು ಗೆಲ್ಲೋದಕ್ಕೆ?
ಇದು ಬಂದು ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ. ಜಾಸ್ತಿ ಸ್ಕೋರ್ ಕೊಟ್ಬಿಟ್ಟು ಇವ್ರನ್ನ ಬೇಗ ಆಲ್ಔಟ್ ಮಾಡಿದ್ರೆ ಪಾಕಿಸ್ತಾನ ಅವ್ರನ್ನ ಚೆನ್ನಾಗಿರುತ್ತೆ ಅಂತ.
ಮತ್ತೆ ಬೌಲಿಂಗ್ ಲೈನಲ್ಲಿ ಯಾರ ಮೇಲೆ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಬುಮ್ರಾ ಮೇಲೆ ಸರ್, ಬುಮ್ರಾ.
ಮತ್ತೆ ಹರ್ಷದೀಪು, ಸಿರಾಜು.
ಬಟ್ ಇದಾರೆ, ಬಟ್ ನನ್ನ ಫೇವ್ರೇಟ್ ಅಂತ ಹೇಳಿದ್ರೆ ನನಗೆ ಬುಮ್ರಾನೇ. ಹಾಂ.
ಈಗ ಆಲ್ರೌಂಡ್ ಹಾರ್ದಿಕ್ ಪಾಂಡ್ಯ ಮತ್ತೆ ಜಡೇಜಾ ಇದ್ದಾರೆ, ಬ್ಯಾಟಿಂಗು ಇದೆ ಬೌಲಿಂಗು ಇದೆ.
ಹಾಂ,
ಇವತ್ತು ಹೆಂಗ್ ಅನ್ಸುತ್ತೆ ಅವ್ರ ಪರ್ಫಾರ್ಮೆನ್ಸ್ ಮಾಡ್ಬೋದು, ಚೆನ್ನಾಗಿ ಮಾಡ್ಬೋದು?
ಲಾಸ್ಟ್ ಮ್ಯಾಚು ಹಾರ್ದಿಕ್ ಪಾಂಡ್ಯ ಫಾರ್ಮಲ್ಲಿ ಇರೋದ್ರಿಂದ ಈ ಸಲಿನೂ ಮಾಡೇ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಅವ್ರು ನೋಡಿದ್ರೆ ಇಲ್ಲಿವರೆಗೂ ಪಾಕಿಸ್ತಾನ ಅಂತ ಬಂದರೆ ಹಳೆ ಮ್ಯಾಚ್, ಹಳೆ ವರ್ಷದಲ್ಲೂ ಅಷ್ಟೇ ಮಸ್ತ್ ಚೆನ್ನಾಗಿ ಆಡಿದ್ದಾರೆ. ಸೊ ಈ ಸಲಿನೂ ಚೆನ್ನಾಗಿ ಆಡ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ.
ಈಗ ವಿರಾಟ್ ಕೊಹ್ಲಿ ಅವರು ಲಾಸ್ಟ್ ಮ್ಯಾಚ್ ಆಡಿಲ್ಲ, ಈ ಮ್ಯಾಚು ಹೆಂಗೆ ಅನ್ಸುತ್ತೆ?
ಹ್ಞೂ, ಅವ್ರು ಯಾವತ್ತಿದ್ರು ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿನೇ sir. King is always a king. ಅದಕ್ಕೆ ಹೇಳ್ತಾ ಇದ್ದೀನಿ, ಲಾಸ್ಟ್ ವರ್ಷನೂ ಅಷ್ಟೇ ಎಲ್ಲೋ 2.8% 3% ಇರೋ ಟೈಮಲ್ಲೇ ನಮ್ಮ ಬಾಸ್ ನಮ್ಮ ಬಿಟ್ಕೊಟ್ಟಿರ್ಲಿಲ್ಲ. ಇಂಡಿಯಾ ಹೊಡೆದೇ ಹೊಡಿತಾರೆ ಅಂತ ಇದ್ರಲ್ಲಿ ಹೊಡೆದವ್ರೆ. ಸೊ ಎಲ್ಲಿ ಅದು ಗೆಲ್ತೀವಿ ಅಂತ ಇದೇ ಇರಲಿಲ್ಲ, ಆ ಟೈಮಲ್ಲಿ ಬಂದು ಗೆದ್ಕೊಟ್ಟಿರೋದು. ಸೊ
ಈಗ ಮತ್ತೆ RCB ಈ ಸತಿ ಕಪ್ಪು ಗೆಲ್ಲುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ರು, ಅದು ನಿರೀಕ್ಷೆ ಸುಳ್ಳಾಯ್ತು.
ಸರ್, 11 ಜನ ಸೇರ್ ಆಡಿದ್ರೆ ಒಂದು ಕಪ್ ಹೊಡಿಬೋದು ಸರ್, ಒಬ್ಬರೇ ಆಡಿದ್ರೆ ಎಲ್ಲಿಂದ ಆಗುತ್ತೆ ಹೇಳಿ.
ಮತ್ತೆ 50 ಓವರು ಮೊನ್ನೆ ಆಸ್ಟ್ರೇಲಿಯಾ ಮೇಲೆ ಸೋತಿದ್ದಾರೆ ವರ್ಲ್ಡ್ ಕಪ್.
ಹ್ಞೂ ಹ್ಞೂ
ಇವು ಎರಡರಲ್ಲೂ ಸ್ವಲ್ಪ ಮಿಸ್ ಆಗಿದೆ. ಈ ಸತಿ T20 ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಗೆದ್ದೇ ಗೆಲ್ತಾರೆ ಸರ್. ಇಂಡಿಯಾ ಯಾವಾಗಲೂ ಇಂಡಿಯಾನೇ ಸರ್, ಗೆದ್ದೇ ಗೆಲ್ತಾರೆ ಈ ಸಲ, ಮಿಸ್ಸೇ ಇಲ್ಲ. ಏನಕ್ಕಂದ್ರೆ ನಾನು ಏನು ಹೇಳ್ತೀನಿ ಅಂದರೆ ಲಾಸ್ಟ್ ಫೈನಲ್ ಬಂದ್ಬಿಟ್ಟು ಇಂಡಿಯಾ ಆಸ್ಟ್ರೇಲಿಯಾ ಅಂತಲೇ ಬರಬೇಕು ಸರ್ ಲಾಸ್ಟಲ್ಲಿ. ಏನಕ್ಕಂದರೆ ಸೇಡ್ ತೀರಿಸ್ಕೊಳ್ಳೇಬೇಕೇನೋ ಉಶ್ ಅಂತೆಲ್ಲ ಮಾಡ್ತಾನಲ್ಲ Pat Cummins, ಅದನ್ನೆಲ್ಲ ವಾಪಸ್ ರಿವೆಂಜ್ ಕೊಟ್ಟೇ ಕೊಡ್ತಾರೆ ಸರ್.
ಸೇಟ್ ತೀರಿಸ್ಕೋಬೋದು ಯಾರು? Pat Cummins.
ಅದರಿಂದ
ಈಗ ಸೆಮಿಫೈನಲ್ಗೆ ಯಾರು ಬರ್ಬೋದು ಅನ್ಸುತ್ತೆ? ನಾಲ್ಕು ಟೀಮ್
ನಾಲ್ಕು ಟೀಮ್ ಅಂತ ಹೇಳಿದ್ರೆ ಇಂಡಿಯಾ, ವೆಸ್ಟ್ ಇಂಡೀಸ್, ಆಸ್ಟ್ರೇಲಿಯಾ, ಅದು ಬಿಟ್ಟರೆ ಇದು ಸೌತ್ ಆಫ್ರಿಕಾ.
ಯಾರು ಗೆಲ್ಬೋದು ಅನ್ಸುತ್ತೆ ಫೈನಲ್?
ಇಂಡಿಯಾನೇ ಸರ್. ಹ್ಞೂ ಸರ್.
ನಿಮ್ಮ ಹೆಸರು?
ದರ್ಶನ್ ಅಂತ sir.
Thank you.
Thank you sir.
ಬೋಲೋ ಭಾರತ್ ಮಾತಾ ಕಿ ಜೈ! Come on India! Come on India! India, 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 India,
India, India.
Jai RCB!
Jai Virat Kohli.
ಚೆನ್ನಾಗಿ ಆಡ್ತಾರೆ ಬ್ಯಾಟಿಂಗ್.
Virat Kohli ಇನ್ಯಾರು?
India first bowling ಮಾಡ್ಬೇಕಾ ಅಥವಾ ಬ್ಯಾಟಿಂಗ್ ಮಾಡ್ಬೇಕಾ?
ಬೌಲಿಂಗೇ ಮಾಡಬೇಕು, ಬೌಲಿಂಗ್ ಪಿಚ್ ಅಂದ್ರೆ.
ಸೆಕೆಂಡ್.
ಜೈ RCB, ಜೈ RCB.
ಮತ್ತೆ ಜೈಸ್ವಾಲ್ ಮತ್ತೆ ಸಂಜು ಸ್ಯಾಮ್ಸನ್ ಅವರು ಇದ್ದಾರೆ, ಅವ್ರನ್ನ ತಗೋಬೇಕಾ ಇವ್ರು ಆಡಿಸ್ಬೇಕಾ?
ಅವ್ರಿಗೂ ಒಂದು ಆಪರ್ಚುನಿಟಿ ಕೊಡಬೇಕು ಅನ್ಸುತ್ತೆ. ಅವರು.